ಪ್ರತಿಯೊಂದು ವೆಹಿಕಲ್ ಜಾಸ್ತಿ ಮಾರ್ಜಿನ್ ಮಾಡಿಕೊಂಡು ಮಾಡ್ತಾ ಇಲ್ಲ, ಬರೀ 5,000 ರೂಪಾಯಿ ಇನ್ಕಮ್ ಮಾಡ್ತಾ ಇರೋದು. ಇವೆಲ್ಲ 5,000 ರೂಪಾಯಿ ನಾವು ಅಷ್ಟೇ ಮಡಿಕೊಂಡು ಮಾಡ್ತಾ ಇರೋದು. ಇವೆಲ್ಲ ಗಾಡಿ ಬೇಕು ಅಂದರೆ SK Appu motors ಮೈಸೂರಿಗೆ ಬರ್ಬೇಕು ಸರ್. ಸರ್ ಸುಪ್ರೋ ಬೇಕಾದರೆ 0 ಡೌನ್ ಪೇಮೆಂಟಲ್ಲೂ ಸಿಗುತ್ತೆ ಸರ್ ವೆಹಿಕಲ್. ಸರ್ ಜೀತೋ ಮಾಡ್ತೀನಿ ಅಂದರೆ 40-50 ಸಾವಿರ ಆದರೂ ಡೌನ್ ಪೇಮೆಂಟ್ ಬೇಕು ಸರ್. ಜೀತೋ ಇದೆ ಬಂದು ನೋಡಿ sir. Sir all Karnataka loan ಆಗುತ್ತೆ. ನಾವು ಲಾಸ್ಟ್ ಈ ವಿಡಿಯೋದಲ್ಲಿ ನಾನು ಲಾಸ್ಟ್ ಏನಾಗುತ್ತೆ ಹೆಂಗೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಕೆಲವೊಂದು ಕಸ್ಟಮರ್ ನಮ್ಗೆ ಏನಂತಾರೆ, ಸರ್ ನೀವೇ ಲೋನ್ ಹಾಕ್ಕೊಡಿ ಅಂತ ಹೇಳೋರೆ. ನಾವು ಗಾಡಿ ಮಾತ್ರ ಫಿಸಿಕಲ್ ವ್ಯಾಪಾರ ಮಾಡೋದು, ಗಾಡಿ ವ್ಯಾಪಾರ ಮಾತ್ರ ನಮ್ಮದು. ಲೋನ್ ಕೊಡೋರು ಬೇರೆಯವ್ರು ಇರ್ತಾರೆ, ನಾವು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀವಿ. ಅದು ನಾನು ಈ ವಿಡಿಯೋದಲ್ಲಿ ಲಾಸ್ಟಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಸರ್ ಯಾವ ರೀತಿ ಮಾಡಬೇಕು ಅಂತ.
ನೀವು ನೋಡ್ತಾ ಇರ್ಬೋದು, ಏಸ್ ಮೆಗಾಗಳು ಕೂಡ ಇರುತ್ತೆ, ಇಂಟ್ರಾ ಕೂಡ ಇರುತ್ತೆ, ಪ್ರತಿಯೊಂದು ಕೂಡ ಡೀಟೇಲ್ ಇವಾಗ ನಾವು ತಿಳಿಸ್ಕೊಡ್ತೀವಿ. Sir, Mahindra Supro Profit truck K06 registered vehicle, detail sir ಇದು.
ಸರ್ ಇದು 2023ರಲ್ಲಿ ಬಂದು 24ರಲ್ಲಿ ರಿಜಿಸ್ಟರ್ ಆಗಿದೆ.
ಓಕೆ,
ವೆಹಿಕಲ್ ಬಂದು 4300 ಕಿಲೋಮೀಟರ್ ಓಡಿದೆ.
4300 ಅಷ್ಟೇ.
ಹೌದು ಹೌದು, ಸಿಂಗಲ್ ಓನರ್ ವೆಹಿಕಲ್.
ಓಕೆ,
ಇದಕ್ಕೆ ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ.
ಹಾಂ,
ನಾವು ಇನ್ಶೂರೆನ್ಸ್ ನಾವೇ ಫ್ರೆಶ್ ಆಗಿ ಕಟ್ಕೊಡ್ತೀವಿ ಸರ್. ಇದು ಇನ್ಶೂರೆನ್ಸ್ ಫ್ರೆಶ್ ಆಗಿ ಕಟ್ಕೊಡ್ತೀವಿ
ಇನ್ಸೂರೆನ್ಸ್ ಫ್ರೆಶ್ ಆಗಿ ಕಟ್ಕೊಡ್ತೀರಾ? ಓಕೆ, ನಾನು ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಇಂಟೀರಿಯರ್ ಕೂಡ ತುಂಬಾ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ಏನು ಕೂಡ ಸ್ಪೆಂಡ್ ಮಾಡೋ ನೆಸೆಸಿಟಿ ಇರೋದಿಲ್ಲ. ತುಂಬಾ ಕಡಿಮೆ ಓಡಿರೋದ್ರಿಂದ ನೀವು ಆರಾಮಾಗಿ ಕಣ್ಮುಚ್ಚಿ ನೀವು ಪ್ರೊಸೀಡ್ ಮಾಡ್ಬೋದು.
ಸರ್. ಕಿಲೋಮೀಟರ್ ತೋರಿಸಿ ಸರ್.
ಓಕೆ, ಕಿಲೋಮೀಟರ್ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ ಎಷ್ಟು ಓಡಿದೆ ಅಂತ. ಸೊ ನೀವು ನೋಡ್ತಾ ಇರ್ಬೋದು.
4600 ಕಿಲೋಮೀಟರ್ ಓಡಿದೆ.
ಓಕೆ, ನೀವು ನೋಡ್ತಾ ಇರ್ಬೋದು, ನಾವು ನಿಮಗೆ ಸ್ಪೀಡೋಮೀಟರ್ ಕೂಡ ತೋರಿಸ್ಕೊಡ್ತಾ ಇದೀವಿ. 4660 17, 4617, 4617 kilometers ಮಾತ್ರ ಡ್ರಿವನ್ ಇರುತ್ತೆ. ಮೈಲೇಜ್ ಸರ್ ಇದು?
ಸರ್ ಮೈಲೇಜ್ ಬಂದು 22-23 ಬರುತ್ತೆ.
ಓಕೆ,
ಲೋಡಲ್ಲಿ ಮಾಮೂಲಿ ಒಂದು 18-20 ಲೆಕ್ಕ ಮಾಡಿಕೊಳ್ಳಿ ಸರ್.
ಹಾಂ ಹಾಂ, ಪ್ರೈಸ್ ಸರ್?
ಸರ್ ಪ್ರೈಸ್ ಬಂದು ಇದು 5.45 ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
25,000 ಡಿಸ್ಕೌಂಟ್ ಮಾಡಿ 5.20 ಕ್ಲೋಸ್ ಮಾಡ್ತೀನಿ ಸರ್ ಇದು.
5,20,000ಕ್ಕೆ.
ಈಗ ಈ ವೆಹಿಕಲ್ಗೆ ಇನ್ಶೂರೆನ್ಸ್ ನಾವೇ ಕಟ್ಕೊಡ್ತೀವಿ.
ಓಕೆ, ಲೋನ್ ಎಷ್ಟವರೆಗೂ ಆಗ್ಬೋದು ಸರ್ ಇದಕ್ಕೆ?
ಸರ್ ಲೋನ್ 5 ಲ್ಯಾಕ್ ಆಗುತ್ತೆ ಲೋನ್.
ಅಲ್ಲಿಗೆ 25,000 ಡೌನ್ ಪೇಮೆಂಟು.
ಹೌದು, ಅವರು ಸಿವಿಲ್ ಹಿಸ್ಟ್ರಿ ಮೇಲೆ ಡಿಪೆಂಡ್ ಆಗುತ್ತೆ, ಅವ್ರ ದಾಖಲಾತಿ ಯಾವ ಥರ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ sir.
ಓಕೆ okay, credit history, CIBIL score ಮೇಲೆ ಡಿಪೆಂಡ್ ಇರುತ್ತೆ.
ಹೌದು
ಓಕೆ, ಮತ್ತೊಂದು ಸುಪ್ರೋ ಇದೆಯಲ್ಲ ಸರ್, K50 registered vehicle, ಇದ್ರ ಬಗ್ಗೆ details sir.
ಸರ್. 22 ಮಾಡಲು, FC insurance ಎಲ್ಲ ಅಪ್ ಟು ಡೇಟ್ ಇದೆ ಸರ್.
Okay,
ಇದು ಎಲ್ಲ ಅಪ್ ಟು ಡೇಟ್ ಇದೆ.
FC insurance ಎಲ್ಲ ಅಪ್ ಟು ಡೇಟ್ ಇರುತ್ತೆ.
25,000 ರನ್ ಆಗಿದೆ
25,000 ಮಾತ್ರ ರನ್ ಆಗಿರುತ್ತೆ. ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ ತಿಳಿಸ್ಕೊಡ್ತಾ ಇದೀವಿ. ಸೊ ಬನ್ನಿ, ಓಡೋಮೀಟರ್ ಕೂಡ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಹೋದು 25,260 ಕಿಲೋಮೀಟರ್ ಚೇಂಜ್ ಈ ಗಾಡಿ ಮಾತ್ರ ಡ್ರಿವನ್ ಇರುತ್ತೆ. ಇವೆಲ್ಲನೂ ಕೂಡ ಮೈಲೇಜ್ ಹಿಂದೆ ಏನು ಹೇಳಿದ್ರು ಸೇಮ್ ಮೈಲೇಜ್ ಇರುತ್ತೆ, ಯಾಕಂದರೆ ಇದು ಕೂಡ ಸುಪ್ರೋ ಆದ್ರಿಂದ. ನೀವು ನೋಡ್ತಾ ಇರ್ಬೋದು, ರೇಸ್ ಸೈಡ್ ಕೂಡ ಕಂಪ್ಲೀಟಾಗಿ ನಾನು ಡೀಟೇಲ್ ಎಲ್ಲನೂ ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಏನು ಹೇಳ್ತಾ ಇದ್ದೀರಾ ಸರ್ಪ್ರೈಸ್ ಇದಕ್ಕೆ?
ಸರ್. ಈ ವೆಹಿಕಲ್ ಬಂದು 4.60 ಹೇಳ್ತಾ ಇದ್ದೀವಿ.
ಹ್ಞೂ ಓಕೆ
ಇದಕ್ಕೆ 25,000 ಡಿಸ್ಕೌಂಟ್ ಮಾಡಿ 4.35 ಕ್ಲೋಸ್ ಮಾಡ್ತೀವಿ ಸರ್ ಇದು.
ಓಕೆ, 4,35,000ಕ್ಕೆ.
ಹೌದು ಸರ್, 4.5 ಲೋನ್ ಆಗುತ್ತೆ.
ಲೋನ್ ಎಷ್ಟವರೆಗೂ ಆಗ್ಬೋದು ಸರ್ ಇದು? ಹಾಂ,
ಮಾಮೂಲಿ ಅವ್ರ ಡಾಕ್ಯುಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಓಕೆ, 4.5 ಲಕ್ಷ ಲೋನ್ ಆಗುತ್ತೆ.
ಲೋನ್ ಆಗುತ್ತೆ. ಜೀರೋ ಡೌನ್ ಪೇಮೆಂಟಲ್ಲಿ ಮಾಡ್ಬೋದು.
ಹಾಂ,
ಅದಕ್ಕೇನೆ ಆ 4.60ಲ್ಲಿ 25 ಮೈನಸ್ ಮಾಡಿ ಆ 4.5ರಲ್ಲಿ 15,000ನು ದುಡ್ಡು ಉಳಿಯುತ್ತೆ. ನೀವು ಡಾಕ್ಯುಮೆಂಟ್ ಏನು ಕೊಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. 15,000 ರೂಪಾಯಿ ಬೇಕಾದ್ರೆ ನಾವೇ ರಿಟರ್ನ್ ಮಾಡ್ಕೊಡ್ತೀವಿ ಸರ್ ಇದು.
ಓಕೆ, ಗಾಡಿ ತೊಗೊಂಡ್ರೆ ದುಡ್ಡೇ ಅವ್ರಿಗೆ ಸಿಗುತ್ತೆ ಅಲ್ಲಿಗೆ ಗಾಡಿ ಜೊತೆ.
ಅದು ದುಡ್ಡು ಸಿಗುತ್ತೆ. ಒಟ್ಟು ಹಿಸ್ಟ್ರಿ ಚೆನ್ನಾಗಿರ್ಬೇಕು ಅವ್ರದ್ದು.
Okay, next Jeeto plus K53, ಅಂದರೆ ಇದು ಕೂಡ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಟೈರ್ ಕಂಡೀಷನ್ ಕೂಡ ನೀವು ನೋಡ್ತಾ ಇರ್ಬೋದು. ಬನ್ನಿ ರೇಸ್ ಸೈಡು ನಾನು ನಿಮಗೆ ಬಾಡಿ ಕೂಡ ತೋರಿಸ್ಕೊಡ್ತೀನಿ ಯಾವ ರೀತಿ ಇರುತ್ತೆ ಅಂತ. ಸೊ ನೀವು ನೋಡ್ತಾ ಇರ್ಬೋದು.
ಏ ರೈಟ್ ಕ್ಲಿಕ್ ಬರ್ಕೊಡ್ರಿ
ಓಕೆ, ಗಾಡಿ ತುಂಬಾ ವೆಲ್ ಮೇಂಟೈನ್ಡ್ ಇರುತ್ತೆ. ಮಾಡಲು ಸರ್?
ಸರ್. ಮಾಡಲ್ ಬಂದು 2021,
Okay, 2021 ಮಾಡಲು. Owner?
Single
Single owner. ನೀವು ನೋಡ್ತಾ ಇರ್ಬೋದು ಓಡೋಮೀಟ್ರ್ ಕೂಡ 21,000, 21,000 ಕಿಲೋಮೀಟ್ರ್ ಮಾತ್ರ driven. Mileage sir?
Sir. Mileage 20 ಬರುತ್ತೆ ಸರ್ ಇದು.
Okay, price?
ಈ ವೆಹಿಕಲ್ ಬಂದು ಪೆಟ್ರೋಲ್ ವೇರಿಯಂಟು ಸರ್ ಇದು.
ಪೆಟ್ರೋಲು.
Petrol variant.
ಹಾಂ ಹಾಂ
ಗಾಡಿ ನಿಮಗೆ ಗುಡ್ ಕಂಡೀಷನಲ್ಲಿ ಇರುತ್ತೆ, ಕೆಡೋಂಥ ಪ್ರಿಚರ್ ಏನೂ ಇರಲ್ಲ. ಮೈಲೇಜ್ ನಿಮಗೆ 20 ಬರುತ್ತೆ ಖಾಲಿ ಗಾಡೀಲಿ, ಲೋಡ್ ಗಾಡೀಲಿ 16, 17, 18 ಬರುತ್ತೆ.
ಓಕೆ, ಪ್ರೈಸು?
ಸರ್ ಪ್ರೈಸ್ ಬಂದು 2.90 ಹೇಳ್ತಾ ಇದ್ದೀನಿ.
ಹ್ಞೂ
20,000 ಡಿಸ್ಕೌಂಟ್ ಮಾಡಿ 2.70 ಕ್ಲೋಸ್ ಮಾಡ್ತೀನಿ ಸರ್ ಇದು.
ಓಕೆ, 2,70,000, 2,70,000ಕ್ಕೆ. ಇದಕ್ಕೆ ಸರ್ ಲೋನು?
ಸರ್ ಲೋನ್ ಬಂದು ಇದು 2.5 ಆಗುತ್ತೆ ಸರ್.
ಅಲ್ಲಿಗೆ 20,000 ಡೌನ್ ಪೇಮೆಂಟ್.
20,000 ಇದ್ರೆ ಸಾಕು.
ಓಕೆ, 20,000 ಡೌನ್ ಪೇಮೆಂಟಲ್ಲಿ ನಿಮ್ಗೆ ಅದು ಕೂಡ ಸಿಗುತ್ತೆ. Next sir, Jeeto plus K10.
ಅದು 21 ಮಾಡಲ್ಲ sir.
Okay, Chamarajanagar registered vehicle, 21 model, ಅಂದರೆ 2021ನೇ ಮಾಡಲು. ನೀವು ನೋಡ್ತಾ ಇರ್ಬೋದು ರೇಸ್ ಸೈಡು ಕೂಡ ನಾನು ನಿಮಗೆ ಕಂಪ್ಲೀಟಾಗಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. Owner?
Single owner sir.
Okay, single owner ಆಗಿರುತ್ತೆ. ನಾನು ನಿಮಗೆ ಓಡೋಮೀಟರ್ ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಇದು ಓಡಿರೋದು 48,000, 48,000 ಕಿಲೋಮೀಟರ್ ಡ್ರಿವನ್ ಇರುತ್ತೆ. ನಿಮ್ಗೆ ಏನಾದರೂ ಬ್ಲರ್ ಇದ್ದರೆ ಸೊ ದಯವಿಟ್ಟು ಕ್ಷಮೆ ಇರಲಿ. Mileage sir?
Sir mileage 20 ಬರುತ್ತೆ
Okay, 20+ mileage expect ಮಾಡ್ಬೋದು. ಪ್ರೈಸು?
ಸರ್. ಈ ವೆಹಿಕಲ್ ಫಿಸಿಕಲ್ ರಾತ್ರಿ ಬಂದಿರೋ ವೆಹಿಕಲ್ ಇದು.
ಹ್ಞೂ
ಈಗ ನಾವು ಈ ವೆಹಿಕಲ್ಗೆ ನಾವೇನು ಮಾಡಿಲ್ಲ, ವಾಟರ್ ವಾಶ್ ಹಾಕ್ಬಿಟ್ಟು ಬರೀ ನಿಂತೈತೆ. ಈ ಪೈಪ್ ಸೆಟ್ಟಿಗೆಲ್ಲ ಬಣ್ಣ ಮಾಡಿಸ್ಕೊಡ್ತೀವಿ ನಾವೇನೆ.
ಓಕೆ,
ಬಣ್ಣ ಮಾಡಿಸಿ ಇದು ಸಿಂಗಲ್ ಓನರು, FC insurance ಎಲ್ಲ ಅಪ್ ಟು ಡೇಟ್ ಇದೆ ಮಾರ್ಚ್ ಗಂಟ.
ಹ್ಞೂ
ಈ ವೆಹಿಕಲ್ ಬಂದು 2.80 ಹೇಳ್ತಾ ಇದೀವಿ. ಇದರಲ್ಲಿ 30,000 ಡಿಸ್ಕೌಂಟ್ ಮಾಡಿ 2.5 ಕ್ಲೋಸ್ ಮಾಡ್ತೀವಿ ಸರ್. ಇದು ಫೈನಲ್ ರೇಟು, 0 ಡೌನ್ ಪೇಮೆಂಟಲ್ಲಿ ಮಾಡ್ಕೋಬೋದು ಸರ್ ಈ ಗಾಡಿ.
2.5 ಲಕ್ಷಕ್ಕೆ zero down payment.
2.5 lakh final ಮಾಡ್ತೀವಿ.
ಓಕೆ, 2.5 ಲ್ಯಾಕ್ಸ್ಗೆ ನಿಮಗೆ ಜೀತೋ ಪ್ಲಸ್.
ಹಾಂ, ಇದು ಪೈಪ್ ಸೆಟ್ಗೆ ಬಣ್ಣ ಮಾಡಿಸ್ಕೊಡ್ತೀವಿ, ಫೈನಲ್ 2.5 ಕ್ಲೋಸ್ ಆಗುತ್ತೆ,
ಓಕೆ, 2.5 ಲಕ್ಷಕ್ಕೆ ನಿಮ್ಗೆ ಈ ಗಾಡಿ ಕೂಡ ಸಿಗುತ್ತೆ.
ಸಿಗುತ್ತೆ.
ಏಸ್ HD ಪ್ರತಿಯೊಬ್ಬರಿಗೆ ಕೇಳುವಂತ HD plus.
HD plus sir ಇದು, HD plus
Okay, K05 registered vehicle ಇದು. ಮಾಡಲು?
ಸರ್. ಮಾಡಲ್ ಬಂದು 22ರಲ್ಲಿ ಬಂದು 23ರಲ್ಲಿ ರಿಜಿಸ್ಟರ್ ಆಗಿದೆ.
Okay, Single owner.
Single owner. ಹೌದು, 4ಕ್ಕೆ 4 ಹೊಸ ಟೈರ್ ಇದೆ.
ಓಡಿರೋದು sir? ಓಕೆ ಓಕೆ, 40,000 ಅಂದರೆ 40,000 ಕಿಲೋಮೀಟರ್ ಓಡಿರುತ್ತೆ.
40,000 ರನ್ ಆಗಿದೆ
ನಾನು ನಿಮಗೆ ಕಂಪ್ಲೀಟಾಗಿ ನಾನು ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಮೈಲೇಜ್ ಎಲ್ಲ ಸರ್ ಇದು?
ಸರ್. ಮೈಲೇಜ್ 23 ಬರುತ್ತೆ
ಓಕೆ, ಪ್ರೈಸ್ ಏನಿದೆ ಸರ್?
ಸರ್. ಪ್ರೈಸು ಈ ವೆಹಿಕಲ್ಗೆ ಬಂದು 4 ಹೊಸ ಟೈರ್ ಹಾಕ್ಸಿದೀವಿ ನಾವೇನೆ.
ಹ್ಞೂ
ಒಂದು ವರ್ಷ ಇನ್ಶೂರೆನ್ಸ್ ನಾವೇ ಮಾಡಿಸ್ಕೊಡ್ತೀವಿ, FCನೂ ನಾವೇ ಮಾಡಿಸ್ಕೊಡ್ತೀವಿ. ಒಂದು ವರ್ಷ ಇನ್ಶೂರೆನ್ಸ್, 2 ವರ್ಷ FC ಮಾಡಿಸ್ಕೊಡ್ತೀವಿ.
ಓಕೆ,
ಈ ವೆಹಿಕಲ್ಗೆ ಬಂದು 5.40 ಹೇಳ್ತಾ ಇದ್ದೀವಿ.
ಹ್ಞೂ
20,000 ಡಿಸ್ಕೌಂಟ್ ಮಾಡಿ 5.20ಕ್ಕೆ ಕ್ಲೋಸ್ ಮಾಡ್ತೀವಿ ಸರ್ ಇದು.
5,20,000ಕ್ಕೆ. ಲೋನು ಸರ್ ಇದಕ್ಕೆ?
ಸರ್ ಲೋನ್ ನಿಮಗೆ ಒಂದು 4.80 ಆಗುತ್ತೆ ಸರ್.
ಓಕೆ, ಅಲ್ಲಿಗೆ 40,000 ಡೌನ್ ಪೇಮೆಂಟು.
4.5, 4.80. 40,000 ಡೌನ್ ಪೇಮೆಂಟ್ ಇದ್ರೆ ಸಾಕು ಸರ್.
ಓಕೆ, ಪಾಸಿಂಗ್ ಟನ್ ಎಷ್ಟಿರುತ್ತೆ ಸರ್ ಇದ್ರದ್ದೆಲ್ಲ?
ಪಾಸಿಂಗ್ ಟನ್ ಬಂದು 1300 kg ಇದೆ.
1300 kg.
ಮಾಮೂಲಿ 2 ಟನ್ 3 ಟನ್ ಆರಾಮಾಗಿ ಹಾಕ್ಬೋದು sir.
Okay, next sir, Ace Gold Plus K53, ಅಂದರೆ Bangalore state vehicle sir. Detail ಇದು ಮಾಡಲು?
ಸರ್ ಇದು 2022 ಮಾಡಲು, ಸಿಂಗಲ್ ಓನರು, ಇದಕ್ಕೆ ಒಂದು ವರ್ಷ ಇನ್ಶೂರೆನ್ಸ್, 2 ವರ್ಷ FC ನಾವೇ ಮಾಡಿಸ್ಕೊಡ್ತೀವಿ.
ಓಕೆ, ಓಕೆ ಸರ್, ಓಡಿರೋ ಸರ್ ಇದು?
ಸರ್, ಓಡಿದೆ, ಒಂದು 35,000 ಏನೋ ಓಡಿದೆ.
ಓಕೆ, 35,000 kilometre driven. ನಾನು ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ರೇರ್ ಸೈಡ್ ಬಾಡಿ ಕೂಡ ನೋಡ್ಕೊಳ್ಳೋಣ. ಸೊ ನೀವು ನೋಡ್ತಾ ಇರ್ಬೋದು. ಮೈಲೇಜ್ ಎಲ್ಲ ಏನು ಬರ್ಬೋದು ಸರ್ ಇದು?
ಸರ್, 20 ಬರುತ್ತೆ.
ಓಕೆ, 20+ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. Passing ton sir?
Sir, ಮಾಮೂಲಿ ಒಂದು ಒಂದು ಕಾಲ್ ಟನ್ ಬರುತ್ತೆ.
Okay, price?
Sir, price ಬಂದಿದ್ದು 4.40 ಹೇಳ್ತಾ ಇದೀವಿ.
ಹಾಂ ಹಾಂ
20,000 ಡಿಸ್ಕೌಂಟ್ ಮಾಡಿ 4.20ಕ್ಕೆ ಕ್ಲೋಸ್ ಮಾಡ್ತೀವಿ ಸರ್ ಇದು.
ಓಕೆ, 4,20,000, 4,20,000.
ಹೌದು ಸರ್.
ಇದು ಲೋನು ಸರ್?
ಲೋನ್ ಆಗುತ್ತೆ ಸರ್, ನಿಮಗೆ 4 ಲಕ್ಷ ರೂಪಾಯಿ ಲೋನ್ ಆಗುತ್ತೆ.
ಅಲ್ಲಿಗೆ 20,000 ಡೌನ್ ಪೇಮೆಂಟು.
20,000 ಡೌನ್ ಪೇಮೆಂಟ್ ಇದ್ರೆ ಸಾಕು.
ಓಕೆ, ಇವತ್ತು ನಿಮ್ಮ ಹತ್ರ ಇರೋ ಗಾಡಿ ಎಲ್ಲ ಒಂದು zero down payment.
ಅದೇ ಅವ್ರ ಸಿವಿಲ್ History ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಸಿವಿಲ್ ಚೆನ್ನಾಗಿದ್ರೆ ಅವರು ರಾಜರು ಲೆಕ್ಕದಲ್ಲಿ ಗಾಡಿ ತಗೊಂಡು ಹೋಗ್ಬೋದು. ಸಿವಿಲ್ ಚೆನ್ನಾಗಿಲ್ಲ ಅಂದ್ರೆ 3 ಲಕ್ಷ ಲೋನ್ ಆಗುತ್ತೆ, ಮಿಕ್ಕಿದ ಕ್ಯಾಶ್ ಕೊಡ್ಬೇಕು sir.
Okay sir. Next sir, Ace Gold Plus K 14 registered vehicle. Detail sir ಇದು ಮಾಡಲು?
ಸರ್, ಇದು 2022, 23ರಲ್ಲಿ ರಿಜಿಸ್ಟರ್ ಆಗಿದೆ.
ಓಕೆ. ಹಾಂ ಹಾಂ
ಈ ವೆಹಿಕಲ್ ಬಂದು ನಿಮಗೆ FC insurance ಎಲ್ಲ ನಾವೇ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀವಿ ಸರ್.
ಓಕೆ.
ಗಾಡಿ 28,000, 30,000 ರನ್ ಆಗಿದೆ ಸರ್.
ಓಕೆ, ತುಂಬಾ ಕಡಿಮೆ ಡ್ರಿವನ್ ಅಂತಲೇ ಹೇಳ್ಬೋದು. ನಾನು ನಿಮಗೆ ಕಂಪ್ಲೀಟ್ ಬಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಪಾಸಿಂಗ್ ಟನ್ ಸರ್ ಇದ್ರದ್ದು ಸೇಮೇನಾ?
ಸರ್, ಸೇಮ್ 1100 ಕೆಜಿ ಬರುತ್ತೆ.
Okay, mileage?
Mileage 20-22 ಬರುತ್ತೆ sir.
Okay, price sir?
Sir, ಇದು 4.5 ಹೇಳ್ತಾ ಇದ್ದೀವಿ. ಇದಕ್ಕೂ 30,000 ಡಿಸ್ಕೌಂಟ್ ಮಾಡಿ 4.20ಕ್ಕೆ ಕ್ಲೋಸ್ ಮಾಡ್ತೀವಿ ಸರ್ ಇದು.
ಲೋನು ಸರ್ ಇದಕ್ಕೆ?
4 ಲಕ್ಷ ಆಗುತ್ತೆ.
4 ಲಕ್ಷ. ಅದಕ್ಕೆ ಇದು ಕೂಡ 20,000 down payment.
4 ಲಕ್ಷ ಆಗುತ್ತೆ.
Credit history, CIBIL score ಮೇಲೆ ಡಿಪೆಂಡ್ ಆಗುತ್ತೆ.
20,000 down payment ಆಗುತ್ತೆ.
Okay, next sir.
ಈ ವೆಹಿಕಲ್ ಏನು ನಾನು ರೈಟ್ ಹೇಳ್ತಾ ಇದ್ದೀನಿ, ಅದು ಕೊಡೋ ರೈಟು. ನೀವು ಅದರಲ್ಲೂ ಮಾರ್ಜಿಂಗ್ ಐತೆ ಅಂದ್ಬಿಟ್ಟು ಬಂದು ಕೇಳಿದಾಗ ನಾವು ಆ ಗಾಡಿಗೆ ನಾವು ರೈಟು 5,000 ಆ ಕಡೆ ಈ ಕಡೆ ಮಾಡ್ಬೋದು. ಈಗ 4.5 ಹೇಳಿ 30,000 ಡಿಸ್ಕೌಂಟು 4.20 ನಾವು ಹೇಳಿದೀವಿ ಅಂದರೆ ಕೊಡೋ ರೈಟ್ ಸರ್ ಅದು. ನೀವು ಬಂದ್ಬಿಟ್ಟು 3.20 ಕೊಡ್ತೀರಾ, 3.5 ಕೊಡ್ತೀರಾ, 4.10 ಕೊಡ್ತೀರಾ ಅಂದ್ರೆ ಕೊಡಲ್ಲ ನಾವು. ನಾವೇನು ಇದ್ರಲ್ಲಿದೆ 5,000 ರೂಪಾಯಿ ಫಸ್ಟೇ ಹೇಳಿದೀವಿ ನಾವು. 5,000 ರೂಪಾಯಿ ಮಾರ್ಜಿಂಗಲ್ಲಿ ಮಾಡ್ತಾ ಇದೀವಿ 5,000 ರೂಪಾಯಿ ಅಂತ. ಆ ಥರನೇ ನಾವು ಇದು ಮಾಡ್ತಾರೆ. ನೀವು ಎಷ್ಟೇ ದೂರದಿಂದ ಬಂದ್ರೂ ಈ 4.20 ಏನು ಹೇಳಿದೀನಿ, ಅದರಲ್ಲೂ ಬೇಕಾದ್ರೆ ಒಂದು 5,000 ಬೇಕಾದ್ರೆ ಇದು ಮಾಡಿ ಕಡಿಮೆ ಮಾಡ್ಬೋದು. ಜಾಸ್ತಿ ಮಾರ್ಜಿಂಗ್ ಇರಲ್ಲ sir.
Sir, Ace Gold detail sir ಇದು?
ಸರ್, ಇದು ಲೇಟೆಸ್ಟ್ ಆಗಿ ಈಗ ಬಂದಿರೋ ವೆಹಿಕಲ್ ಇದು. 5 ಸ್ಪೀಡು, HT ಶೇಪಲ್ಲಿ ಟಾಟಾ ಏಸ್ ಗೋಲ್ಡ್ ಅಂತ ಮಾಡವ್ರೆ.
ಓಕೆ, ಹಾಂ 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 ಹಾಂ
ಈ ವೆಹಿಕಲ್ ಬಂದು 7,70,000 ರೂಪಾಯಿ ಶೋರೂಮ್ ರೇಟ್ ಇದೆ ಸರ್ ಇದು. ಹೌದು, 70,000 ರೂಪಾಯಿ ಶೋರೂಮಲ್ಲಿ ಡಿಸ್ಕೌಂಟ್ ಮಾಡಿ 7 ಲಕ್ಷ ರೂಪಾಯಿ ಗಾಡಿ ಸೇಲ್ ಮಾಡ್ತಿದ್ದಾರೆ.
7,70,000 ಶೋರೂಮ್ ರೇಟು.
ಈ ವೆಹಿಕಲ್ ಬಂದು ನಾವು 5.5 ಲಕ್ಷ ಹೇಳ್ತಾ ಇದ್ದೀವಿ. ಇದಕ್ಕೆ ನಾವು 50,000 ಡಿಸ್ಕೌಂಟ್ ಮಾಡ್ತೀವಿ. 5 ಲಕ್ಷಕ್ಕೆ ಫೈನಲ್ ಕ್ಲೋಸ್ ಮಾಡ್ತೀವಿ. ಇದು ಫೈನಲ್ ರೇಟ್ ನಮ್ದು ಇದು.
5 ಲಕ್ಷಕ್ಕೆ.
ಹೌದು.
ಓಕೆ, ಮಾಡಲ್ ಎಷ್ಟಂದ್ರೆ ಇದು?
24.
ಓಡಿರೋ ಸರ್?
ಸರ್, ಓಡಿದೆ ಒಂದು 4,000 ಓಡಿದೆ.
4,000 ಓಡಿರೋದು. ಸೀಟ್ ಕವರ್ ಕೂಡ ತೆಗ್ದಿಲ್ಲ. ನಾನು ನಿಮಗೆ ಕಂಪ್ಲೀಟ್ ಆಗಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಅಂದರೆ ಶೋರೂಮ್ ಗಾಡಿ ನೀವು ತೊಗೊಂಡ್ರೆ ಹೆಂಗಿರುತ್ತೋ ಸೊ ಅದೇ ರೀತಿನೇ ಇರುತ್ತೆ. ಪಾಸಿಂಗ್ ಟನ್ ಸರ್ ಇದು?
ಸರ್, ಇದು ಮಾಮೂಲಿ 1300 ಕೆಜಿ ಬರುತ್ತೆ. ಎರಡು ಎರಡು ಟನ್ ಆರಾಮಾಗಿ ಹಾಕ್ಬೋದು ಸರ್.
Mileage?
ಸರ್, ಬರುತ್ತೆ 22-23 ಬರುತ್ತೆ sir mileage.
Okay okay sir, loan ಎಷ್ಟವರೆಗೂ ಆಗ್ಬೋದು ಇದಕ್ಕೆ?
ಸರ್, ಆಗುತ್ತೆ, ಇದು 4.5 ಮೇಲೆ ಲೋನ್ ಆಗುತ್ತೆ.
4.5 ಮೇಲೆ. ಅಲ್ಲಿಗೆ ಒಂದು 30ರಿಂದ 50 ಸಾವಿರ ಡೌನ್ ಪೇಮೆಂಟಲ್ಲಿ ತಗೋಬೋದು.
ಹೌದು ಸರ್, ಅದೇ ಡಾಕ್ಯುಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಂದು ಫೈನಾನ್ಸಲ್ಲಿ ಏನಿರುತ್ತೆ ಅಂದರೆ ಫುಲ್ ಪೇಮೆಂಟು ಮಾಡ್ತಾರೆ. ಒಬ್ಬರು 50, 40-50 ಸಾವಿರ ಆದರೂ ಬೇಕು ಸರ್ ಇದಕ್ಕೆ down payment.
Okay, zero down payment ಆಗ್ಬೋದು, ಇಲ್ಲ ಡೌನ್ ಪೇಮೆಂಟ್ ಜೊತೆನೇ ಆಗ್ಬೋದು.
ಆಗ್ಬೋದು, ಅವ್ರ ಡಾಕ್ಯುಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ ಸರ್, ನೆಕ್ಸ್ಟ್ ಸರ್ ಮತ್ತೊಂದು ಏಸ್ ಗೋಲ್ಡು K06.
Sir, ಈ ವೆಹಿಕಲ್ ಅಷ್ಟೇ, 2023 ಮಾಡಲು.
ಹಾಂ ಹಾಂ
ಇದಕ್ಕೆ ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ, ನಾವೇ ಕಟ್ಕೊಡ್ತೀವಿ.
ಓಕೆ,
ಈ ವೆಹಿಕಲ್ 5,500 ರನ್ ಆಗಿದೆ.
5,500 ರನ್ ಆಗಿದೆ. ಸೀಟ್ ಕವರ್ ಕೂಡ ಇನ್ನೂ ಕೂಡ ತೆಗ್ದಿಲ್ಲ. ಸೊ ನೀವು ನೋಡ್ತಾ ಇರ್ಬೋದು, ಬಾಡಿ ಕಂಪ್ಲೀಟ್ ಆಗಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಟೈರ್ ಕಂಡೀಷನ್ ಕೂಡ ಅದು ಶೋರೂಮ್ ಟೈರಲ್ಲೇ ಇರುತ್ತೆ ಎಲ್ಲಾನು ಕೂಡ.
ಹೌದು ಹೌದು ಸರ್. ಸ್ಟೆಪ್ನಿನು ಅನ್ಯೂಸು.
ಈ ವೆಹಿಕಲ್ ಬಂದು 5.25 ಲಕ್ಷ ಹೇಳ್ತಾ ಇದ್ದೀವಿ.
ಓಕೆ.
ಇದಕ್ಕೂ 40,000 ಡಿಸ್ಕೌಂಟ್ ಮಾಡಿ 4.80ಕ್ಕೆ ಫೈನಲ್ ಮಾಡ್ತೀನಿ ಸರ್ ಇದು.
4,80,000. ಲೋನು ಸರ್ ಇದಕ್ಕೆ?
ಸರ್ ಆಗುತ್ತೆ, 4.5 ಮೇಲೆ ಲೋನ್ ಆಗುತ್ತೆ. ಇದು ಫೈನಲ್ ಏನು ಹೇಳಿದ್ದೀನಿ 4.80 ಅದು ಕ್ಲೋಸು.
4.5 ಮೇಲೆ.
ಈ ವೆಹಿಕಲ್ಲು 5 ಲಕ್ಷ ಏನು ಹೇಳಿದ್ದೀನಿ ಅದಕ್ಕೆ ಫೈನಲ್ ಕ್ಲೋಸ್ ಸರ್, ಅದರಲ್ಲಿ ಮಾರ್ಜಿಂಗ್ ಇರಲ್ಲ.
ಓಕೆ, ಸರಿ ಸರ್. ಅಲ್ಲಿಗೆ ಇವೆಲ್ಲನೂ ಕೂಡ 20,000 ರಿಂದ 30,000 ಡೌನ್ ಪೇಮೆಂಟಲ್ಲಿ ಆಗುತ್ತೆ.
ಯಾಕಂದ್ರೆ ಲೇಟೆಸ್ಟ್ ಶೇಪ್ ಇದು, ಯಾಕಂದ್ರೆ ಇದ್ರ ಅತಿ ಮಾರ್ಜಿಂಗಲ್ಲಿ ಇದ್ರ ಸಿಗಲ್ಲ ಇದು.
ಹಾಂ ಹಾಂ
ಈ ವೆಹಿಕಲ್ ಹೊಸದು ವೆಹಿಕಲ್ ಅಂದ್ರೆ ನಾವು ಒಳ್ಳೆ ರೇಟ್ ಕೊಟ್ಬಿಟ್ಟು ತಂದಿರ್ತೀವಿ, ಕಡಿಮೆ ಓಡಿದೆ ವೆಹಿಕಲ್, ನೋಡ್ಬಿಟ್ಟು ಬಂದು ತೊಗೊಂಡೋಗಿ ಸರ್.
ಓಕೆ, ಅದು ಸೀಟ್ ಕವರ್ ಕೂಡ ಇನ್ನೂ ತೆಗ್ದಿಲ್ಲ.
ಹೌದು
ಮತ್ತೊಂದು ಏಸ್ ಗೋಲ್ಡ್ ಸರ್.
ಸರ್. ಈ ವೆಹಿಕಲ್ ಏನು ನೋಡಿದಿರ ನೀವು, ಅಲ್ಲಿಂದ ಎರಡನೇ ಗಾಡಿಯಿಂದ ಅವೆರಡು ವೆಹಿಕಲ್ ನೋಡಿದ್ರೆ ಪೆಟ್ರೋಲ್ ವೇರಿಯಂಟು.
ಹಾಂ
ಈ ಟಾಟಾ ಎಸ್ ಅಲ್ಲಿ ಎರಡೇ ವೆಹಿಕಲ್ ಇರೋದು ಪೆಟ್ರೋಲ್ ಗಾಡಿ ಸರ್ ಇದು.
ಇದು ಕೂಡ ಪೆಟ್ರೋಲೇ.
ಪೆಟ್ರೋಲು
ಓಕೆ, ಮಾಡಲು ಸರ್ ಇದು?
Sir 21,
okay, owner?
Second sir ಇದು.
Second owner. ಎಷ್ಟು ಓಡಿದೆ ಇದು?
ಹೌದು ಸರ್, 28,000 ರನ್ ಆಗಿದೆ.
28,000 ರನ್ ಆಗಿರುತ್ತೆ.
ಹೌದು.
Okay, price sir?
ಈ ವೆಹಿಕಲ್ಗೆ ಬಂದು FC ಇದೆ ಸರ್, ಇನ್ಶೂರೆನ್ಸ್ ನಾವೇ ಕಟ್ಕೊಡ್ತೀವಿ. 3.30 ಹೇಳ್ತಾ ಇದ್ದೀವಿ, 20,000 ಡಿಸ್ಕೌಂಟ್ ಮಾಡಿ 3.10 ಕ್ಲೋಸ್ ಮಾಡ್ತೀವಿ ಸರ್ ಇದು.
ಲೋನು ಸರ್ ಇದಕ್ಕೆ?
ಆಗುತ್ತೆ ಸರ್, 3 ಲ್ಯಾಕ್ ಆಗುತ್ತೆ.
3 ಲ್ಯಾಕ್. ಅಲ್ಲಿಗೆ 10,000 ಡೌನ್ ಪೇಮೆಂಟ್ ಇದಕ್ಕೂ ಕೂಡ.
ಅದೇ ಅವ್ರ ಡಾಕ್ಯುಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಖಂಡಿತ ಸರ್. ಮತ್ತೊಂದು Ace Gold K16 registered vehicle ಇದು. ನಾನು ನಿಮಗೆ ಕಂಪ್ಲೀಟ್ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು. ಮಾಡಲು ಸರ್ ಇದು?
ಸರ್ 24
ಓಕೆ, 24, 2024ನೇ ಮಾಡಲು. ಓನರು?
ಸಿಂಗಲ್ಲು.
ಎಷ್ಟು ಓಡಿದೆ ಸರ್ ಇದು?
4,000 ಹೊಡಿದೆ, 10,000 ಹೊಡಿದೆ ಸರ್ ಇದು.
10,000 ಕಿಲೋಮೀಟರ್. ಇದು ಕೂಡ ನೀವು ನೋಡ್ತಾ ಇರ್ಬೋದು. ಸೀಟ್ ಕವರ್ ಕೂಡ ಇನ್ನೂ ಕೂಡ ತೆಗ್ದಿಲ್ಲ. ಪ್ರೈಸು?
ಸರ್ ಇದು ಪೆಟ್ರೋಲ್ ವೇರಿಯಂಟು. ಈ ವೆಹಿಕಲ್ಗೆ FC insurance ಅನ್ವೇ, FC insurance ಎಲ್ಲ ಅಪ್ ಟು ಡೇಟ್ ಇದೆ.
ಓಕೆ.
ಇದು 4.40 ಹೇಳ್ತಾ ಇದೀವಿ ಸರ್ ಇದು. 20,000 ಡಿಸ್ಕೌಂಟ್ ಮಾಡಿ 4.20 ಕ್ಲೋಸ್ ಮಾಡ್ತೀವಿ ಸರ್ ಇದು.
ಓಕೆ, 4,20,000. ಇದಕ್ಕೆಲ್ಲ ಸರ್ ಲೋನು?
ಆಗುತ್ತೆ ಸರ್, 3.5 ಮೇಲೆ ಲೋನ್ ಆಗುತ್ತೆ, ಆರಾಮಾಗಿ ಲೋನ್ ಆಗುತ್ತೆ
3.5 ಲಕ್ಷದ ಮೇಲೆ ಲೋನ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಏಸ್ ಮೆಗಾಗಳು ಕೂಡ ಇರುತ್ತೆ, ಇಂಟ್ರಾ ಕೂಡ ಇರುತ್ತೆ. ಪ್ರತಿಯೊಂದು ಕೂಡ ಡೀಟೇಲ್ ಇವಾಗ ನಾವು ತಿಳಿಸ್ಕೊಡ್ತೀವಿ. Ace Mega K05 registered vehicle. ಮಾಡಲು ಸರ್ ಇದು?
ಸರ್. ಇದು 18ರಲ್ಲಿ ಬಂದು 19 ರಿಜಿಸ್ಟರ್ ಆಗಿದೆ.
ಓಕೆ,
ಡಾಕ್ಯುಮೆಂಟ್ ಎಲ್ಲ ಅಪ್ ಟು ಡೇಟ್ ಇದೆ. ಸಿಂಗಲ್ ಓನರ್ ವೆಹಿಕಲ್ ಸರ್ ಇದು.
ಸಿಂಗಲ್ ಓನರು. ಓಡಿರೋದು?
ನಾಲ್ಕಕ್ಕೆ ನಾಲ್ಕು ಹೊಸ ಟೈರ್ ಇದೆ ಸರ್ ಇದು.
ಓಕೆ, ಎಷ್ಟು ಓಡಿದೆ ಸರ್ ಇದೆಲ್ಲ?
ಸರ್ 45,000 ಏನೋ ಓಡಿದೆ sir.
Okay, 45,000 kilometre driven. Price sir?
Sir price ಬಂದು 3.20 ಹೇಳ್ತಾ ಇದ್ದೀವಿ. 20,000 ಡಿಸ್ಕೌಂಟ್ ಮಾಡಿ 3 ಲಕ್ಷಕ್ಕೆ ಕ್ಲೋಸ್ ಮಾಡ್ತೀವಿ ಸರ್ ಇದು.
3 ಲಕ್ಷಕ್ಕೆ.
ಹೌದು.
ಮೈಲೇಜ್ ಎಲ್ಲ ಸರ್ ಇದು?
ಮೈಲೇಜ್ ಬರುತ್ತೆ 20+ ಬರುತ್ತೆ.
20+ ಬರುತ್ತೆ.
ಮೈಲೇಜಲ್ಲಿ ಒಳ್ಳೆ ಎತ್ತಿದ ಕೈ ಸರ್ ಇದು, ಪಿಕಪ್ ಎಲ್ಲ ಇರುತ್ತೆ, ಒಳ್ಳೆ Vehicle sir.
ಓಕೆ. ಮತ್ತೊಂದು Ace Mega sir, K01 registered vehicle. Detail sir ಇದು?
ಸರ್ ಇದರಲ್ಲಿ 2018 ಮಾಡಲು, ಇದಕ್ಕೆ ಆಲ್ರೆಡಿ FC ಇದೆ, ಇನ್ಶೂರೆನ್ಸ್ ನಾವೇ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀವಿ.
ಓಕೆ.
ಇದು 3 ಲಕ್ಷ ಹೇಳ್ತಾ ಇದ್ದೀವಿ, 20,000 ಡಿಸ್ಕೌಂಟ್ ಮಾಡಿ 2.80 ಕ್ಲೋಸ್ ಮಾಡ್ತೀವಿ ಸರ್ ಇದು.
ಓಕೆ, 2,80,000ಕ್ಕೆ ನಿಮಗೆ ಫೈನಲ್.
ನಾಲ್ಕು ನಾಲ್ಕು ಹೊಸ ಟೈರ್ ಇದೆ ಸರ್ ಇದ್ರಲ್ಲೂ.
ಓಕೆ, ನಾನು ನಿಮಗೆ ಕಂಪ್ಲೀಟಾಗಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಲೋನು ಸರ್ ಇದಕ್ಕೆಲ್ಲ?
ಸರ್ ಲೋನ್ ನಿಮಗೆ ಅದು ಡಾಕ್ಯುಮೆಂಟ್ ಲಾಸ್ಟಲ್ಲಿ ನಾನು ಹೇಳ್ತೀನಿ. ಶ್ರೀರಾಮ ಫೈನಾನ್ಸ್ ಆದರೆ 2 ಲಕ್ಷ ರೂಪಾಯಿ ಆಗುತ್ತೆ. ಬೇರೆ ಕೆಲವೊಂದು ಫೈನಾನ್ಸಲ್ಲಿ ಮೆಗಾಗೆ ಅಂದರೆ ಲೋನೇ ಮಾಡಲ್ಲ. ನಾನು ಫೈನಾನ್ಸ್ದು ಅದೇ ತಿಳಿಸ್ಕೊಡ್ತೀನಿ ನಿಮಗೆ.
ಓಕೆ
ದಾಖಲಾತಿ ಯಾವ ರೀತಿ ಕೊಡ್ತೀರಾ ಅದ್ರ ಮೇಲೆ ಜೀರೋ ಡೌನ್ ಪೇಮೆಂಟಲ್ಲಿ ಈ ವೆಹಿಕಲ್ ಮಾಡ್ಬೋದು. ನೀವು ದಾಖಲಾತಿ ಯಾವ್ದಾಗುತ್ತೆ ಅದ್ರ ಮೇಲೆ ಡಿಪೆಂಡ್ ಮಾಡಿ ಹೇಳ್ತೀವಿ.
ಓಕೆ, ಅಂದರೆ ಡಾಕ್ಯುಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು
ಮತ್ತೊಂದು Ace Mega K41 registered vehicle. ಇದ್ರ ಬಗ್ಗೆ ಡೀಟೇಲ್ ಸರ್ ಇದು?
ಸರ್. ಇದು 19 ಮಾಡಲು single owner, FC insurance ಎಲ್ಲ ಅಪ್ ಟು ಡೇಟ್ ಇದೆ ಸರ್ ಇದು.
okay. ಹ್ಞೂ ಹ್ಞೂ
19 ಮಾಡಲು ಸಿಂಗಲ್ ಓನರು, 4 ಟೈರು ಹೊಸ್ತಿದೆ ಸರ್ ಇದು.
ಓಡಿರೋದು ಸರ್ ಇದು?
ಸರ್ ಇದು ಒಂದು 43,000 ಏನೋ ಓಡಿದೆ ಸರ್.
43,000 ಕಿಲೋಮೀಟರ್ ಓಡಿರುತ್ತೆ.
ಪ್ರೈಸು ಸರ್ ಇದು?
ಸರ್, ಪ್ರೈಸ್ ಬಂದು 3.20 ಸರ್ ಇದು. 20,000 ರೂಪಾಯಿ ಡಿಸ್ಕೌಂಟ್ ಮಾಡಿ 3 ಲಕ್ಷ ಕ್ಲೋಸ್ ಮಾಡ್ತೀನಿ ಸರ್ ಫೈನಲ್ ಇದು.
ಓಕೆ, ಲೋನು ಸರ್ ಇದಕ್ಕೆಲ್ಲ?
ಆಗುತ್ತೆ ಮಾಮೂಲಿ 2.80, 2.90, ಮಾಮೂಲಿ ಸಿಬಿಲ್ ಹಿಸ್ಟ್ರಿ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ ಓಕೆ, 10,000 20,000 ಡೌನ್ ಪೇಮೆಂಟಲ್ಲಿ.
ಹೌದು
ಮತ್ತೊಂದು Ace Mega sir, K11 Mandya registered vehicle, detail.
sir, ಇದು 2018 ಮಾಡಲು, ಇದು ಸಿಂಗಲ್ ಓನರು, FC insurance ಎಲ್ಲ ಅಪ್ ಟು ಡೇಟ್ ಇದೆ ಸರ್.
ಹ್ಞೂ ಹ್ಞೂ ಓಕೆ.
ಇದುವೇ
ಹ್ಞೂ ಹ್ಞೂ ಓಡಿರೋ ಸರ್?
ಓಡಿದೆ ಸರ್ 48,000 ಎಷ್ಟು ಓಡಿದೆ
ಓಕೆ, 48,000 kilometre driven. ನಾನು ನಿಮಗೆ ಕಂಪ್ಲೀಟಾಗಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. Price sir?
Sir. ಇದು 3.10 ಹೇಳ್ತಾ ಇದ್ದೀವಿ, 20,000 ಡಿಸ್ಕೌಂಟ್ ಮಾಡಿ 2.90 ಕ್ಲೋಸ್ ಮಾಡ್ತೀವಿ ಸರ್ ಇದು.
ಹಾಂ ಹಾಂ, 2.90ಕ್ಕೆ.
ಹೌದು, ಲೋನ್ ಆಗುತ್ತೆ ಸರ್, 2.5 ಆಗುತ್ತೆ ಸರ್.
ಲೋನ್ ಎಲ್ಲ ಸರ್ ಇವಕ್ಕೆ?
ಅದೇ ಡಾಕ್ಯುಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ.
2.5.
ಶ್ರೀರಾಮ ಫೈನಾನ್ಸ್ ಸರ್ 2 ಲಕ್ಷ ಕನ್ಫರ್ಮ್ ಸರ್.
ಓಕೆ, ಮತ್ತೊಂದು Ace Mega sir, K41 registered, ಇದು ಕೂಡ ಮಾಡಲು.
ಸರ್ ಇದು 2018, 19ರಲ್ಲಿ ರಿಜಿಸ್ಟರ್ ಆಗಿದೆ, ಸಿಂಗಲ್ ಓನರು, FC insurance ಎಲ್ಲ ಅಪ್ ಟು ಡೇಟ್ ಇದೆ.
ಓಕೆ
ಈ ವೆಹಿಕಲ್ಗೆ 10% ಟೈರ್ ಇದೆ, ನಾಲ್ಕುವೆ, ನಾಲ್ಕಕ್ಕೆ ನಾಲ್ಕು ಹೊಸ ಟೈರ್ ಹಾಕ್ಸ್ಕೊಡ್ತೀವಿ ಸರ್ ಇದಕ್ಕೆ.
ಓಕೆ, ಹೊಸ ಟೈರ್ ಹಾಕ್ಕೊಡ್ತೀರಾ?
ನಾಲ್ಕಕ್ಕೆ ನಾಲ್ಕು ಹೊಸ ಟೈರ್ ಹಾಕ್ಸ್ಕೊಡ್ತೀವಿ.
ಹ್ಞೂ
ಈ ವೆಹಿಕಲ್ ಬಂದು 3 ಲಕ್ಷ ಹೇಳ್ತಾ ಇದೀವಿ ರೈಟು. ಟೈರ್ ಬೇಡ ಅಂದರೆ 2.80 ಕ್ಲೋಸ್ ಮಾಡ್ತೀವಿ.
ಓಕೆ
ಟೈರ್ ಬೇಕು ಅಂದರೆ 3 ಲಕ್ಷ ಕ್ಲೋಸ್ ಮಾಡ್ತೀವಿ ಸರ್ ಫೈನಲ್ ಇದು.
ಓಕೆ, ಎಷ್ಟು ಹೊಡಿದ್ರಿ ಸರ್ ಇದು?
ಸರ್ ಓಡಿದೆ ನಿಮಗೆ ಒಂದು 44,000 48,000 ಏನೋ ಓಡಿದೆ, 50,000 ಒಳಗಡೆ ಸರ್, ಒಳಗಡೆ ಆಗುತ್ತೆ.
ಓಕೆ, 50,000ದ ಒಳಗಡೆನೆ. ಲೋನು ಸರ್ ಇವೆಲ್ಲ?
ಮಾಮೂಲಿ 2 ಲಕ್ಷ ಮಾಮೂಲಿ ಶ್ರೀರಾಮದಲ್ಲಿ ಆದರೆ ಬೇರೆ ಫೈನಾನ್ಸ್ ಎಲ್ಲ 2.5 ಕೊಡ್ತಾರೆ ಸರ್.
Okay sir, next Intra V10 K41 registered vehicle, ಇದ್ರ ಬಗ್ಗೆ ಡೀಟೇಲ್ ಸರ್ ಇದು.
ಸರ್ ಈ ವೆಹಿಕಲ್ ಬಂದು ಇಂಟ್ರಾ V10 AC ಗಾಡಿ ಸರ್ ಇದು.
ಹ್ಞೂ AC ಗಾಡಿ.
AC ಗಾಡಿ, ಕಂಪ್ನಿಯಿಂದನೇ ಪವರ್ ಶೇರಿಂಗ್ ಬರುತ್ತೆ.
ಓಕೆ
ನಿಮಗೆ ಸಿಸ್ಟಮ್ ಎಲ್ಲ ಅಲ್ಲಿಂದನೇ ಕಂಪ್ನಿಯಿಂದನೇ ಬರುತ್ತೆ ಸರ್ ಇದು.
ಓಕೆ, ಮಾಡಲು?
19 ಸಿಂಗಲ್ ಓನರ್ ಸರ್.
ಓಡಿರೋ ಸರ್?
ಸರ್ 38,000 ರನ್ ಆಗಿದೆ ಸಿಂಗಲ್ ಓನರು
ಪಾಸಿಂಗ್ ಟನ್ ಸರ್ ಇದ್ರದ್ದು?
ಸರ್. ಮಾಮೂಲಿ 1300 kg ಇದೆ, 2.2 ಟನ್ ಹಾಕ್ಬೋದು ಸರ್.
ಓಕೆ, ಮೈಲೇಜ್ ಎಲ್ಲ ಸರ್ ಇದ್ರದ್ದು?
ಮೈಲೇಜ್ ಇದೆ ಸರ್ 20 ಬರುತ್ತೆ ಸರ್, 18 20 ಲೆಕ್ಕ ಸರ್ ಮೈಲೇಜು.
ಓಕೆ, ಪ್ರೈಸು ಸರ್ ಇದಕ್ಕೆ?
ಇದು ವೆಹಿಕಲ್ ಬಂದು ಕಂಪ್ನಿ ಹೆಸರಲ್ಲಿ ಇರೋದು.
ಹ್ಞೂ
ಈ ವೆಹಿಕಲ್ ಬಂದು 4.5 ಲಕ್ಷ ಹೇಳ್ತಾ ಇದೀವಿ ಸರ್ ನಾವು ಇದು.
ಓಕೆ,
20,000 ಡಿಸ್ಕೌಂಟ್ ಮಾಡಿ 4.30 ಕ್ಲೋಸ್ ಮಾಡ್ತೀವಿ.
ಲೋನು ಸರ್ ಇದಕ್ಕೆ?
ಆಗುತ್ತೆ ಸರ್, 4 ಲ್ಯಾಕ್ಸ್ ಎಬೋ ಆಗುತ್ತೆ ಲೋನು.
ಓಕೆ
ಶ್ರೀರಾಮದಲ್ಲಾದ್ರೆ 3 ಲಕ್ಷ ಆಗುತ್ತೆ. ಕೆಲವೊಂದು ಫೈನಾನ್ಸ್ಗಳಿದೆ, ಲಾಸ್ಟಲ್ಲಿ ನಾನು ತಿಳಿಸ್ಕೊಡ್ತೀನಿ.
ಓಕೆ ಓಕೆ, ಅಲ್ಲಿಗೆ ಒಂದು 30,000 ಡೌನ್ ಪೇಮೆಂಟಲ್ಲಿ.
ಅದಕ್ಕಾದ್ರೆ 4 ಲಕ್ಷ ಲೋನ್ ಆಗುತ್ತೆ ಸರ್. ಹೌದು
ಮತ್ತೊಂದು ಇಂಟ್ರಾ V10, ಇದು ವಿತೌಟ್ ಎಸಿನ ಸರ್ ಇದು?
ಹೌದು ಸರ್, 2020 ಸಿಂಗಲ್ ಓನರು, ಮಾರ್ಚ್ ಗಂಟ ಅಪ್ ಟು ಡೇಟ್ ಡಾಕ್ಯುಮೆಂಟ್ ಇದೆ ಸರ್ ಇದು.
ಮಾಡಲ್ಲ ಸರ್ ಇದು? ಓಕೆ, ಹಾಂ ಹಾಂ, ಓಕೆ, ಮಾರ್ಚ್ವರೆಗೂ ಕೂಡ ಡಾಕ್ಯುಮೆಂಟ್ ಇರುತ್ತೆ. ಓಡಿರೋದು?
69,000 ರನ್ ಆಗಿದೆ ಸರ್ ಇದು.
Okay, 69,000 kilometre driven. Price?
Sir ಇದು ಬಂದು 4.5 ಹೇಳ್ತಾ ಇದ್ದೀವಿ, 30,000 ಡಿಸ್ಕೌಂಟ್ ಮಾಡಿ 4.20 ಕ್ಲೋಸ್ ಮಾಡ್ತೀವಿ ಸರ್ ಇದು.
ಹ್ಞೂ ಓಕೆ, 4,20,000ಕ್ಕೆ. ಲೋನು ಸರ್ ಇದಕ್ಕೆ?
4 ಲ್ಯಾಕ್ಸ್ ಆಗುತ್ತೆ ಸರ್ ಇದು.
ಓಕೆ, ಅಲ್ಲಿಗೆ 20,000 ಡೌನ್ ಪೇಮೆಂಟ್. ಬಟ್ ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗಿರುತ್ತೆ ಸರ್. ವಿಂಟ್ರಾ ಇದು ಇಂಟ್ರಾ V30, ಅದು ಕೂಡ KA 09 local Mysuru number. ಇದ್ರ ಬಗ್ಗೆ ಡೀಟೇಲ್ ಸರ್.
ಸರ್ ಇದು 2021, FC insurance ಎಲ್ಲ ಅಪ್ ಟು ಡೇಟ್ ಇದೆ, 40,000 ಚಿಲ್ಲರೆ ರನ್ ಆಗಿದೆ ಸರ್ ಗಾಡಿ.
ಓಕೆ, ಹಾಂ ಹಾಂ, ಓಕೆ, 40,000 kilometre driven. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಮೈಲೇಜ್ ಸರ್ ಇದ್ರದ್ದು?
ಸರ್ ಮೈಲೇಜು ಕಸ್ಟಮರ್ ವೆಹಿಕಲ್ ತಂದು ಬಿಟ್ಟಿರೋ ಸೇಲ್ಗೆ ಇದು.
ಹ್ಞೂ
ಈ ವೆಹಿಕಲ್ ಬಂದು ಅವ್ರು 16 17 ಅಂತ ಹೇಳೋರು, 15 ಲೆಕ್ಕ ಮಾಡಿಕೊಳ್ಳಿ ಸರ್.
ಓಕೆ, ಎಷ್ಟು ಓಡಿದೆ ಅಂದ್ರೆ ಇದು?
ಸರ್, 40,000 ಚಿಲ್ಲರೆ ಓಡಿದೆ.
ಓಕೆ.
ಫ್ರಂಟ್ ಗ್ಲಾಸ್ ಡ್ಯಾಮೇಜ್ ಇದೆ.
ಹಾಂ ಹಾಂ
ಫ್ರಂಟ್ ಗ್ಲಾಸ್ ಬೇಕಾದ್ರೆ ನಾವೇ ಹಾಕ್ಸ್ಕೊಡ್ತೀವಿ ಬೇಕಾದ್ರೆ.
ಓಕೆ.
ಇದು ಫಿಸಿಕಲ್ ನಿಮಗೆ ವೆಹಿಕಲ್ ತೋರಿಸ್ತಾ ಇರೋದು.
ಹ್ಞೂ
ಗ್ಲಾಸು ಒಡೆದೋಗಿರೋದು ಬೇಡ ಅಂದ್ರೆ ನಾವು ಹೊಸ್ದಾಗಿ ನಾವೇ ಗ್ಲಾಸ್ ಹಾಕ್ಸ್ಕೊಡ್ತೀವಿ ಸರ್.
ಓಕೆ, ಏನು ಹೇಳ್ತಾ ಇದ್ರಿ?
ಡಾಕ್ಯುಮೆಂಟ್ ಎಲ್ಲ ಅಪ್ ಟು ಡೇಟ್ ಇದೆ ಸರ್. ಇದು 6 ಲಕ್ಷ ಹೇಳ್ತಾ ಇದೀವಿ, 5.80ಕ್ಕೆ ಕ್ಲೋಸ್ ಮಾಡ್ತೀವಿ ಸರ್.
ಹ್ಞೂ 5,80,000ಕ್ಕೆ ಟಾಟಾ ಇಂಟ್ರಾ V30, ಅದು ಕೂಡ ಮೈಸೂರು ನಂಬರ್. ಲೋನು ಸರ್ ಇದಕ್ಕೆ?
ಆಗುತ್ತೆ ಸರ್, 5.5 ಲೋನ್ ಆಗುತ್ತೆ ಸರ್ ಇದು.
5.5 ಲಕ್ಷ ಲೋನ್ ಆಗುತ್ತೆ. ಓಕೆ, ಅಲ್ಲಿ ಕಡಿಮೆ ಡೌನ್ ಪೇಮೆಂಟಲ್ಲಿ.
ಯಾವುದೇ ಫೈನಾನ್ಸ್ಗೋಲಿ ಈ ಗಾಡಿಗೆ ಎತ್ತಿದ ಕೈ ಸರ್. ಅಶೋಕ್ ಲೇಲ್ಯಾಂಡ್ಗಿಂತನೂ ಜಾಸ್ತಿ ಬೇಡಿಕೆ ಇದೆ ಇದು. ಒಳ್ಳೆ ವೆಹಿಕಲ್ಲು.
ಹ್ಞೂ
ಬಜಾರಲ್ಲಿ ನಿಮಗೆ ಇವತ್ತು ಪ್ರೆಸೆಂಟ್ ಫಾರ್ಚೂನ್ ಫೈನಾನ್ಸಲ್ಲಿ 6.5 ಲಕ್ಷ ಗ್ರಿಡ್ ಇದೆ.
ಹ್ಞೂ
6 ಲಕ್ಷ ರೂಪಾಯಿ, 5.5 ಲಕ್ಷ ಲೋನ್ ಮಾಡ್ತಾವ್ರೆ.
ಓಕೆ,
ಶ್ರೀರಾಮದಲ್ಲಿ 5 ಲಕ್ಷ ಐತೈತೆ. ಇಕ್ವಿಟಾಸ್ ಫೈನಾನ್ಸಲ್ಲಿ 5.5 ಲಕ್ಷ ಲೋನ್ ಐತೈತೆ ಸರ್ ಈಗ ಪ್ರೆಸೆಂಟ್.
ಅಲ್ಲಿಗೆ ಒಂದು 30,000 ಡೌನ್ ಪೇಮೆಂಟ್ ಅಷ್ಟೇ.
ಹೌದು, ಅವ್ರ ಡಾಕ್ಯುಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ, 30,000 ಡೌನ್ ಪೇಮೆಂಟಲ್ಲಿ ಟಾಟಾ ಇಂಟ್ರಾ V30, ಅದು Mysuru number ಕೂಡ ಪರ್ಚೇಸ್ ಮಾಡ್ಬೋದು.
V30.
ಇಂಟ್ರಾ V10 ನೋಡಿದ್ರಿ, ಇಂಟ್ರಾ V30 ನೋಡಿದ್ರಿ, ಈಗ ಇಂಟ್ರಾ V50, ಅದು ಕೂಡ K13 ಅಂದರೆ ಹಾಸನ್ ರಿಜಿಸ್ಟರ್ಡ್ ವೆಹಿಕಲ್ ಇದು. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ತುಂಬ ಜನ ಕೇಳ್ತಾನೆ ಇರ್ತೀರಾ ಇಂಟ್ರಾ ಬೇಕು ಅಂತ, ಅದಕ್ಕೋಸ್ಕರ ಇಲ್ಲಿ ನಿಮಗೆ ಮೂರು ಥರನೂ ಕೂಡ ಇಂಟ್ರಾಗಳು ಅವೈಲೇಬಲ್ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಪೂರ್ತಿ ಬಾಡಿ ಕೂಡ ಮತ್ತೆ ಇಂಟೀರಿಯರ್ ಕೂಡ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ವೆಲ್ ಮೇಂಟೈನ್ಡ್ ಇರುತ್ತೆ. ಮಾಡಲು ಸರ್ ಇದು?
ಸರ್, 2023.
ಓಕೆ, 2000 ಓಡಿರೋ ಸರ್?
ಸಿಂಗಲ್ ಓನರು. 89,000 ಹೊಡಿದೆ sir.
Okay, 89.
Showroom recorded.
Okay, mileage sir?
Sir, mileage ಬರುತ್ತೆ 14-15 ಬರುತ್ತೆ ಸರ್.
ಓಕೆ, 14ರಿಂದ 15 ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹೌದು ಸರ್.
ಪಾಸಿಂಗ್ ಟನ್ನು?
ಪಾಸಿಂಗ್ 10 ಈ ವೆಹಿಕಲ್ಗೆ ಟೆನ್ನೇಜ್ ಲೆಕ್ಕನೇ ಇಲ್ಲ ಸರ್.
ಹ್ಞೂ
ಎಷ್ಟಾದ್ರೂ ಓಡುತ್ತೆ. ಎಲ್ಲ ಗಾಡಿಗಿಂತನೂ ಎತ್ತಿದ್ಕೆ ಬಡಾ ದೋಸ್ತ್ ಲೋಡ್ ಹಾಕೊಂಡು ಹೊಡಿಬೋದು.
ಹ್ಞೂ ಹ್ಞೂ
ವೆಹಿಕಲ್ ಅವ್ರು ಇಷ್ಟ ಇದ್ರೆ ಬಂದು ನೋಡಿ, ಫಿಸಿಕಲ್ ಬಂದು ಚೆಕ್ ಮಾಡ್ಕೊಂಡು ವೆಹಿಕಲ್ ತೊಗೊಂಡು ಹೋಗ್ಬೋದು ಸರ್. ಗಾಡಿ ಬಂದು ಗುಡ್ ಕಂಡೀಷನ್ ಇದೆ.
ಮೈಲೇಜ್ ಎಲ್ಲ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಇದು?
ಸರ್, ಮೈಲೇಜು ಲೋಡಲ್ಲಿ ಒಂದು 13-14 ಬರ್ಬೋದು ಸರ್.
ಓಕೆ
ಮಾಮೂಲಿ ಖಾಲಿ ಗಾಡಿ ಒಂದು 16-17 ಬರುತ್ತೆ sir.
Okay, price sir?
Sir, price ಬಂದು ಇದು 7,90,000 ರೂಪಾಯಿ ಹೇಳ್ತಾ ಇದ್ದೀವಿ.
ಹ್ಞೂ
40,000 ಡಿಸ್ಕೌಂಟ್ ಮಾಡಿ 7.5 ಕ್ಲೋಸ್ ಮಾಡ್ತೀವಿ. ಇದಕ್ಕೂ ಅಷ್ಟೇ 7 ಲಕ್ಷ ಬೇಕಾದ್ರೆ ಲೋನೇ ಆಗುತ್ತೆ. 6.80, 6.5, 7 ಲಕ್ಷ ಗಂಟ ಲೋನ್ ಆಗುತ್ತೆ ಸರ್.
ಓಕೆ, ಅಲ್ಲಿಗೆ 50ರಿಂದ ಒಂದು 70,000 ಡೌನ್ ಪೇಮೆಂಟಲ್ಲಿ.
ಹೌದು, ಅದು ಇದಕ್ಕೆ ಆಮೇಲೆ ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ, ನಾವೇ ಇನ್ಶೂರೆನ್ಸ್ ಕಟ್ಕೊಡ್ತೀವಿ.
ಹ್ಞೂ ಓಕೆ
ಆಮೇಲೆ ವೆಹಿಕಲಲ್ಲಿ ಟೈರ್ ಎರಡು ಟೈರ್ ಕಡಿಮೆ ಇದೆ, ಎರಡು ಟೈರು ನಾವೇ ಹಾಕ್ಸ್ಕೊಡ್ತೀವಿ ಸರ್.
ಓಕೆ, ಟೈರು ಕೂಡ ಚೇಂಜ್ ಮಾಡಿಕೊಡ್ತೀರಾ ನೀವೇ?
ಹೌದು, ಎರಡು ಟೈರ್ ಹಾಕ್ಸಿ ಇನ್ಶೂರೆನ್ಸ್ ಕಟ್ಟಿ 7.5 ಲಕ್ಷಕ್ಕೆ ಕ್ಲೋಸ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಓಕೆ ಸರಿ, ಮಾತ್ರ ಈಗ ಇಷ್ಟೊಂದು ಗಾಡಿಗಳಿದೆಯಲ್ಲ ಸರ್, ಇಷ್ಟೊಂದು ಗಾಡಿಗಳೆಲ್ಲ ನಾವು ತೋರಿಸ್ತಾ ಇದೀವಲ್ಲ, ಈ ಗಾಡಿ ಕಂಡೀಷನ್ಗಳೆಲ್ಲ ಯಾವ ರೀತಿ ಇರುತ್ತೆ?
ಸರ್, ವೆಹಿಕಲ್ ಬಂದು ನಾವು ಫಿಸಿಕಲ್ ಏನಿದೆ ಚೆಕ್ ಮಾಡಿರ್ತೀವಿ.
ಹ್ಞೂ
ಈಗ 21 ಚೆಕ್ ಪಾಯಿಂಟ್ಸ್ ಏನಿರುತ್ತೆ ಪ್ರತಿಯೊಂದು ನಾವು ಚೆಕ್ ಮಾಡಿರ್ತೀವಿ. ಆಯಿಲ್ ಚೇಂಜ್ ಒಂದು ಬಿಟ್ಟು ಇನ್ನೆಲ್ಲ ಪ್ರತಿಯೊಂದು ಚೆಕ್ ಮಾಡ್ತೀವಿ. ನಮ್ಮ ಹತ್ರನೇ ಇಲ್ಲೇ ನಮ್ಮ ಆಫೀಸಲ್ಲೇ SK Appu ಮೋಟರ್ಸಲ್ಲಿ ಫೋರ್ ಮ್ಯಾನು ಇದ್ದಾರೆ.
ಓಕೆ
ಪ್ರತಿಯೊಂದು A to Z ನಾವು ಚೆಕ್ ಮಾಡ್ತೀವಿ. ಫಿಸಿಕಲ್ ಏನಾದ್ರು ಕಂಪ್ಲೇಂಟ್ ಇತ್ತು ಅಂದ್ರೆ ನಾವೇ ಫಸ್ಟೇ ಚೆಕ್ ಮಾಡಿ ನಿಲ್ಸಿರ್ತೀವಿ. ಆ ಥರ ಏನಾದ್ರು ಇತ್ತು ಅಂದರೆ ನಿಮ್ಗೆ ಡೌಟ್ ಇದ್ದರೆ ಯಾರ್ಯಾರು ಕರ್ಕೊಂಬಂದು ನೀವು ತೋರಿಸ್ಕೊಂಡು ಪರ್ಚೇಸ್ ಮಾಡ್ಬೋದು ಸರ್.
ಓಕೆ, ಮತ್ತು ಸರ್ ಲೋನಲ್ಲಿ ಲಾಸ್ಟಲ್ಲಿ ಕ್ಲಾರಿಫಿಕೇಶನ್ ಕೊಡ್ತೀನಿ ಅಂತ ಹೇಳಿದ್ರಿ.
ಸರ್, ಲೋನ್ದು ಏನಂದರೆ ಈಗ ಉದಾಹರಣೆಗೆ ಈ ವೆಹಿಕಲ್ ಹೇಳ್ತೀನಿ, ಟಾಟಾ ಇಂಟ್ರಾ V10.
ಹ್ಞೂ
V10ಗೆ ಕೆಲವೊಂದು ಫೈನಾನ್ಸಲ್ಲಿ ಲೋನೇ ಮಾಡಲ್ಲ ಸರ್.
ಓಕೆ.
ಈಗ ಟಾಟಾ ಏಸ್ ಪೆಟ್ರೋಲ್ ಗಾಡಿಗೆ ಹೇಳಿದೆ ಅದಕ್ಕೂ ಲೋನ್ ಮಾಡಲ್ಲ ಅಂತಾರೆ, ಮೆಗಾಗೂ ಲೋನ್ ಮಾಡಲ್ಲ ಅಂತಾರೆ. ಈ ವೆಹಿಕಲ್ಗೆ ಏನಂದರೆ ಕೆಲವೊಬ್ರು ಏನು ಗೊತ್ತಾ, ಫೈನಾನ್ಸ್ ಅವರು ಜಾಸ್ತಿ ಗಾಡಿ ನಾವು ರೈಟ್ ಮಾತಾಡ್ತೀವಿ, ಅವ್ರು ಕಡಿಮೆ ಲೋನ್ ಕೊಡ್ತೀನಿ ಅಂತಾರೆ. ಆವಾಗ ನಿಮಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಯಾಕಂದ್ರೆ ಫೈನಾನ್ಸ್ಗೆ ಹೋದಾಗ ಫೈನಾನ್ಸ್ನವರು ಏನಿರುತ್ತೆ ಅದು ಗಾಡಿಗೆ ನಾವು ಲೋನೇ ಮಾಡಲ್ಲ ಅಂತ ಹೇಳ್ಬಿಡ್ತಾರೆ.
ಹ್ಞೂ
ಆ ರೀತಿ ಬರಲ್ಲ. ಕೆಲವೊಂದು ಫೈನಾನ್ಸ್ಗಳಿರುತ್ತೆ, ನಾವು ರೆಫರ್ ಮಾಡ್ಕೊಡ್ತೀವಿ ನಿಮಗೆ. ಶ್ರೀರಾಮ ಫೈನಾನ್ಸಲ್ಲಿ ಯಾವುದೇ ಗಾಡಿ ಇದ್ರೂ ಮಾಡ್ತಾರೆ, ಫಾರ್ಚೂನ್ ಫೈನಾನ್ಸಲ್ಲೂ ಮಾಡ್ತಾರೆ. ಫಾರ್ಚೂನ್ ಫೈನಾನ್ಸಲ್ಲಿ ನೀವು ಲೋನ್ ಹಾಕ್ಸ್ಬೇಕು ಅಂದರೆ ಆಧಾರು, ಪ್ಯಾನು, ಲೈಟ್ ಬಿಲ್ ಇರೋರು, ಸ್ವಂತ ಮನೆ ಇರೋರು ಗ್ಯಾರಂಟಿ ಕೊಡಬೇಕು. ಈ ವೆಹಿಕಲ್ ಈಗ 4.30 ಏನು ಹೇಳಿದ್ದೀನಿ, ಇದ್ರಲ್ಲಿ 4 ಲಕ್ಷ ಲೋನ್ ಆಗುತ್ತೆ, 30,000 ಇದ್ರೆ ಸಾಕು.
ಇಲ್ಲ ಸರ್ ಅವೆಲ್ಲ ಏನು ಇಲ್ಲ ಅಂದರೆ ನೀವು ಮಾಮೂಲಿ DL ಇದ್ರೆ ಸಾಕು, ಶ್ರೀರಾಮದಲ್ಲಿ 3 ಲಕ್ಷ ಲೋನ್ ಆಗುತ್ತೆ.
ಓಕೆ.
ಇದು ನಿಮಗೆ ಕ್ಲಾರಿಟಿ. ಈಗ ಆಲ್ ಕರ್ನಾಟಕದ ಎಲ್ಲಿಂದನೂ ಹುಬ್ಳಿ, ಧಾರವಾಡ, ಶಿವಮೊಗ್ಗದಿಂದ ಫೋನ್ ಮಾಡ್ತಾರೆ. ಈಗ ವೆಹಿಕಲ್ ಎಲ್ಲಿದ್ ಬೇಕಾದ್ರೂ ಗಾಡಿಗೆ ಲೋನ್ ಕೊಡ್ತಾರೆ. ನಿಮಗೆ ಡಾಕ್ಯುಮೆಂಟ್ ಏನೋ ಮಾಡ್ತಾರೆ, ಕಳಿಸ್ಬಿಟ್ಟು ಚೆಕ್ ಮಾಡಿ ಸರ್ ಅಂತಾರೆ. ಈಗ ನಾವೇನು ಮಾಡ್ತೀವಿ ಅಂದರೆ ಗಾಡಿ ವ್ಯಾಪಾರ ಮಾತ್ರ ನಮ್ದಿರುತ್ತೆ, ನಾವು ಅದು ಚೆಕ್ ಮಾಡೋದು ಗಿಕ್ ಮಾಡೋದು ಏನೂ ಇರಲ್ಲ.
ಹ್ಞೂ ಹ್ಞೂ
ನಿಯರೆಸ್ಟಲ್ಲಿ ನಿಮ್ಮ ಮನೆಗೆ ಯಾವ ಹತ್ರ ಇರುತ್ತೆ ಫೈನಾನ್ಸು, ಆ ಫೈನಾನ್ಸ್ಗೆ ಹೋಗಿ ನೀವೇ ಚೆಕ್ ಮಾಡಿಕೊಂಡು ನಿಮ್ಗೆ ಲೋನ್ ಆಗುತ್ತೆ ಇಲ್ವೋ ಅಂತ ತಿಳ್ಕೊಂಡು ಬಂದು ಇಲ್ಲಿ ಫಿಸಿಕಲ್ ನೀವು ಗಾಡಿ ಚೆಕ್ ಮಾಡ್ಕೊಂಡು ಗಾಡಿ ಪರ್ಚೇಸ್ ಮಾಡಿದ್ರೆ ಒಳ್ಳೇದು ಸರ್. ಯಾಕಂದರೆ ಕೆಲವೊಂದು ಕಸ್ಟಮರ್ಗಳು ಮಾಡ್ತಾರೆ ಲೋನ್ ಆಗುತ್ತೆ ಇಲ್ವೋ ಅಂತ ಗೊತ್ತಿಲ್ಲ, ಅಡ್ವಾನ್ಸ್ ಮಾಡಿಬಿಟ್ಟು ಅಡ್ವಾನ್ಸ್ 5,000 10,000 ಆ ಥರ ಬಿಟ್ಟಿದ್ದಾರೆ ವೆಹಿಕಲ್ಲು. ಆ ವೆಹಿಕಲಿಗೆ 10,000 ರೂಪಾಯಿ ನಾವು ಮಡಿಕೊಂಡಾಗ ಒಂದು ವಾರನೋ 15 ದಿವಸ ನಿಂತ್ಕೊಂಡಾಗ ನಮ್ಮ ಹತ್ರ ದುಡ್ಡು ಕೇಳಿದಾಗ ನಾವು ಕೊಡದೇನೆ ಇರೋದಾಗ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಆ ಥರ ಆಗೋದು ಬೇಡ ಅಂತ ನಾನು ಈಗ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. 5,000 ಅಲ್ಲಿ 10,000 ಅಲ್ಲಿ ದುಡ್ಡು ದುಡ್ಡೇನೆ. ಈಗ ನಾವು ಕೆಲವೊಂದು ಕಸ್ಟಮರ್ಗೆ ಅದು ರಿಟರ್ನ್ ಮಾಡಿದ್ದೀವಿ, ಕೆಲವೊಂದು ಕಸ್ಟಮರ್ ನಾವು ರಿಟರ್ನ್ ಮಾಡಲ್ಲ.
ಹೌದು.
ಕೆಲವೊಂದು ಏನು ಮಾಡಿದಾರೆ ಅಂದರೆ ಬಿಡಿ ಸರ್ ನಮ್ದು ಕಡೆ ತಪ್ಪಾಗಿದೆ ಅಂತ ಬಿಟ್ಟಿದ್ದಾರೆ. ಅವ್ರು ನೀವು ನೋಡಿಕೊಂಡು ಫಿಸಿಕಲ್ ನೀವು ಚೆಕ್ ಮಾಡ್ಕೊಂಡು ಇದು ಮಾಡಿ. ಈಗ ದೂರದಿಂದ ಬರೋರಿಗೆ ಇದು ಹೇಳ್ತಿರೋದು, ಏನಪ್ಪ ಇವ್ರು ಲೋನು ಕೊಡಲ್ಲ ಅಂತ ಹೇಳ್ತಾರೋ, ಆ ಥರ ಏನೂ ಇರಲ್ಲ. ಈಗ ಬೈ ಮಿಸ್ಟೇಕ್ ನೀವು ಫುಲ್ ಕ್ಯಾಶ್ಗೆ ಮಾಡ್ತೀನಿ ಅಂದರೆ ಈಗ 4 ಲಕ್ಷ ರೂಪಾಯಿ ಪರ್ಚೇಸ್ ಮಾಡಿದ್ರಿ, ಒಂದು 3-3.5 ಲಕ್ಷ ಕ್ಯಾಶ್ ಕೊಡಿ, ನೀವು ಊರಿಗೆ ತೊಗೊಂಡೋಗ್ಬಿಟ್ಟು ಬೇಕಾದ್ರೆ ಇದು ಮಾಡಿ ದಾಖಲಾತಿ ರೆಡಿ ಮಾಡ್ಕೊಡ್ತೀವಿ, ಆಮೇಲೆ ಲೋನ್ ಹಾಕ್ಸ್ಕೋಬೋದು ಸರ್ ಇದು.
ಓಕೆ ಸರ್, ಸರಿ ಸರ್. ಇವತ್ತಿನ ಒಂದು ಸ್ಟಾಕ್ಸ್ನ ನನ್ನ ಸಬ್ಸ್ಕ್ರೈಬರ್ಗೆ ನಾನು ತೋರಿಸ್ತಾ ಇದ್ದೀನಿ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಖಂಡಿತವಾಗಿ ಬರ್ತಾರೆ, ಬಂದು ಖಂಡಿತವಾಗಿ ಪರ್ಚೇಸ್ ಮಾಡ್ತಾರೆ ಸರ್. ಇದೇ ಥರ ಒಳ್ಳೊಳ್ಳೆ ಸ್ಟಾಕ್ಸ್ನ ಒಳ್ಳೊಳ್ಳೆ ಪ್ರೈಸಲ್ಲಿ ಕೊಡ್ತಾರೆ.
ಸರ್. ಅದಕ್ಕೇ ಈ ಲಾಸ್ಟ್ ವಿಡಿಯೋಲಿ ಯಾಕಂದ್ರೆ ಆಲ್ಮೋಸ್ಟ್ ಹೊರಗಡೆಯಿಂದೆಲ್ಲ ಫೋನ್ ಮಾಡ್ತಿದ್ದಾರೆ, ಈಗ ಉತ್ತರ ಕರ್ನಾಟಕದಿಂದ ಫೋನ್ ಮಾಡ್ತಾರೆ. ಈಗ ನಾವು ವೆಹಿಕಲ್ ಬರೀ ಗಾಡಿ ಏನು ಮಾಡ್ತಾರೆ, ಈ ಗಾಡಿ ತಗೊಂಡು 5-10 ಸಾವಿರ ರೂಪಾಯಿ ಮಾರ್ಜಿಂಗಲ್ಲಿ ಮಾರ್ತೀವಿ.
ಹ್ಞೂ ಹ್ಞೂ
ಅವ್ರು ನಮಗೆ ಲೋನ್ ಕೊಡ್ತಾರ ಅಂತ ಕೇಳಿದಾಗ ಅಷ್ಟು ನಮ್ಗೆ ಶಕ್ತಿ ಇಲ್ಲ. ಈಗ ಏನದೆ ಫಿಸಿಕಲ್ ಫೈನಾನ್ಸ್ನವ್ರಿಗೆ ನಾವು ನಮ್ಮ ಕಡೆಯಿಂದ SK Appu ಮೋಟರ್ಸಲ್ಲಿ ವೆಹಿಕಲ್ ತೊಗೊಂಡವ್ರೆ ಸರ್ ಅಂತ ನಾವು ಗುರುತು ಪರಿಚಯ ಮಾಡ್ಕೊಡ್ಬೋದು. ಅಷ್ಟು ಬಿಟ್ರೆ ನಾವು ನಮ್ಮ ಕಡೆಯಿಂದ ಯಾವುದು ಲೋನ್ ಸಿಗಲ್ಲ ಸರ್.
ಹ್ಞೂ ಹ್ಞೂ ಓಕೆ.
ಯಾಕಂದ್ರೆ ಇರೋದು ಹೇಳ್ಬೇಕು, ಸುಮ್ಮನೆ ನೀವು ಫೋನ್ ಮಾಡ್ಬಿಟ್ಟು ಇದು ಮಾಡಿದ್ರೆ ವಿಡಿಯೋ ಏನಿದೆ ಫುಲ್ ನೋಡಿಕೊಂಡು ನಂಗೆ ಕಾಲ್ ಮಾಡಿ ಸರ್. ಬೆಳಿಗ್ಗೆ ನೀವು ಕಾಲ್ ಮಾಡೋ ಟೈಮ್ ಬಂದು ಬೆಳಿಗ್ಗೆ 9:30ರಿಂದ ಸಾಯಂಕಾಲ 6:30 ಗಂಟ.
ಹ್ಞೂ okay
ಯಾಕಂದ್ರೆ ನಮಗೂ ಹೆಂಡತಿ ಮಕ್ಕಳವ್ರೆ, ನಮ್ಮದು ಜೀವನ ಅನ್ನೋದು ಇರ್ತದೆ. ನಾವು ಮುಂದುವರಿಬೇಕಾದ್ರೆ ಮನೆಗೆ ಹೋದಾಗ ಒಂದು ಕೆಲಸ ಮಾಡಿ ಸ್ವಿಚ್ ಆಫ್ ಮಾಡ್ಬಿಟ್ಟು ನಮ್ಮ ಜೊತೆ ಮಾಡಿ ಆಡಿ ಅಂತಾರೆ. ಫೋನ್ಗಳು ಜಾಸ್ತಿ ಬರುತ್ತೆ, ನೀವು ಒಂದು ಸ್ವಲ್ಪ ಇದು ಮಾಡ್ಕೊಂಡು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡಿ ಫೋನು ಇದು ಮಾಡ್ಕೊಡೋಣ sir.
okay sir, thank you sir, thank you so much, ಧನ್ಯವಾದಗಳು.
Thanks sir.